ಅತ್ತೆ, ಮಾವ ಎಲ್ಲೋದ್ರು? ಯಾವಳ ನಿಮ್ಮ ಅತ್ತೆ? ಯಾವಳ ನಿಮ್ಮ ಅತ್ತೆ? ಯಾವ ಅತ್ತೆನೂ ಇಲ್ಲ, ಕತ್ತೆನೂ ಇಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಆ ನೆವೆ ಈ ನೆವೆ ತಗೊಂಡು ನೀನೇನೋ ಮಾತ್ಗೆ ತರ್ಸ್ಕೊ ಬಂದ್ರು ಮಾತ್ರವೇ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಓ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದೀಯ? ಅತ್ತೆ, ಬನ್ನಿ, ಅಡುಗೆ ಆಗೈತೆ, ಊಟ ಮಾಡಿ. ನಾನು ಇನ್ಯಾತ್ ಕರೆದೆ? ಊಟಕ್ಕೆ ತಾನೇ ಕರೆದಿದ್ದು. ನಿನ್ನ ಮುಳ್ಳು ನಾಟಕ ಎಲ್ಲ ನಂತವು ತೋರಕ್ಕೆ ಬರಬೇಡ. ನನ್ನ ಮಗನಿಗೆ ಮುಳ್ಳು ಮಾಡಿ ಮುಳ್ಳು ಮಾಡ್ದಲ್ಲ, ಹಂಗೆ ಅನ್ಕೋಬೇಡ, ಸರಿಯಾ? ಇವಳನ್ನು ಮರಳು ಮಾಡ್ಬೋದು, ಮರಳು ಮಾಡಿಬಿಟ್ಟು ಇವಳನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳಿಬೋದು ಅಂತ ನಿನ್ನ ಕನ್ಸು ಮನ್ಸಲ್ಲೂ ಅನ್ಕೋಬೇಡ ನೀನು. ನಿನ್ನ ಹೇಗೈತೆ ಬೆಂಕಿ ಕಪ್ಪು. ಯಾವ ಮುಖ ಹೊತ್ಕೊ ಮಾತಾಡ್ಸಕ್ಕೆ ಬಂದಿದ್ದೀನಿ ನೀನು? ಯಾವ ಮುಖ ಹೊತ್ಕೊ ಬಂದು ಮಾತಾಡ್ಸತ್ತಾ ಇದೀನಿ ನೀನು? ನಾಚಿಕೆ ನಿನ್ನ ಜನ್ಮಕ್ಕೆ ಮಾತಾಡ್ಸಕ್ಕೆ ನಾಚಿಕೆ ಮಾನ ಮರ್ವದಿ ಏನಾರು ಹೊಸಿನಾರು ಇದ್ರೆ ನೀನು ಬದಿತಿಲ್ಲ ನೀನು ಹಿಂಗೆ ಮಾತಾಡ್ಸ್ಕೊಂಡು ನೀನು. ನಾಚಿಕೆ ಮಾನ ಮರ್ವದಿಲ್ದವಳೆ ಒಂದೊಳೆ ಇಲ್ಲಿ ನೆವೆ ತಕೊಂಡು ಮನಾಳಿ ಮನಾಳಿ ನಮ್ಮ ಮನೆನೇ ಹಾಳು ಮಾಡ್ಬಿಟ್ಟು ಗುಡ್ಸಿ ಗುಂಡಂತ್ರ ಮಾಡ್ಬಿಟ್ಟಲ್ಲ ನೋಡು. ನಿನ್ನ ಮನೆ ಒಳಗೆ ಇರ್ಸ್ಕೊಂಡಿರೋದೇ ಹೆಚ್ಚಾಗದೆ. ಅದ್ರ ಮಧ್ಯದಲ್ಲಿ ಊಟ ಮಾಡಿ ಬನ್ನಿ, ಊಟ ತಿನ್ ಬನ್ನಿ, ನೀರು ಕುಡಿ ಬನ್ನಿ ಅಂತ ನೀನು ಮಾತು ಕಿತ್ತಾಡ್ಸ್ಕೊ ಬಂದ್ಬಿಟ್ರೆ ಮಾತ್ರ ನಾನಂತ ಕೆಟ್ಟ ಮುಡಿ ಆಗ್ಬಿಡ್ತೀನಿ ನಾನು. ಹೇಳ್ತೇವ್ನಿ, ಈಗಲೇ ನನಗೆ ಹತ್ಕೊಂಡು ಬೇಯ್ತಾ ಕುಂತದೆ. ಅದ್ರ ಮಧ್ಯದಲ್ಲಿ ಇನ್ನೂ ಊರದ್ರೊಳಗೆ ಕುಪ್ಪಕ್ಕೆ ಬಂದ್ಗಿಂದ್ಬಿಟ್ರೆ ನೀನು ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮರ್ವದಿ ನಿನಗೆ. ನಿನ್ನ ಎತ್ತಿಗೆ ಬೆಂಕಿ ಕಂದರು ನನಗೆ ಇಕ್ಕ ಉಣ್ಣಕ್ಕೆ ಗೊತ್ತು ಹೊಣೆ ನೀನು. ನಿನ್ನ ಕೈಲಿ ಇಕ್ಕಿಸ್ಕೊಂಡು ಉಣ್ಬೇಕಾ? ಥೂ, ನಿನ್ನ ಕೈಲಿ ಅನ್ನ ತಿಂದ್ರುವೆ ವಿಷ ತಿಂದಂಗೆ ತಿಳ್ಕೊಬಿಡು. ಮನಾಳಿ ಮನಾಳಿ, ಹೆಂಗೆ ಬಂದೆ ನೀನು? ಹೆಂಗೆ ಬಂದೆ? ಅವನ ಗಂಡಸು ಕರ್ದ ನೀನು ಗ್ಯಾರಿ ತಿತ್ತಿಲ್ವ ನಿನಗೆ? ಹೆಂಗ್ಲೇ ಬಂದೆ ನೀನು? ನನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದಿನ.
ಅತ್ತೆ, ತಪ್ಪಾಯ್ತು ಕಣತ್ತೆ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಅಮ್ಮನೂ ಅಪ್ಪನೂ ಬೇರೆ ಕಡೆಗೆ ಮದುವೆ ಮಾಡಬೇಕು ಅಂದ್ಬಿಟ್ಟು ಅಷ್ಟೆಲ್ಲ ಇದು ಮಾಡ್ತಿದ್ರು. ಇನ್ನು ಎಲ್ಲಿ ಬೇರೆ ಕಡೆಗೆ ಮದುವೆ ಮಾಡ್ಬಿಟ್ಟಾರ ಅನ್ನೋ ಭಯಕ್ಕೋಸ್ಕರ ಅಷ್ಟೇ ನಾನು ಇವ್ರನ್ನ ಮದುವೆ ಆಗಿದ್ದು. ಇಲ್ಲಾಂದ್ರೆ ನನಗೆ ಕಾಯನ್ನು ಕಣತೆ, ನಿಜವಾಗ್ಲೂ ಕಣತೆ, ನನ್ನ ಅರ್ಥ ಮಾಡ್ಕೊಳ್ರತೆ. ಇಷ್ಟು ದಿನ ನಾನು ಸುಮ್ಮನೆ ಇತ್ತಿಲ್ವಾ? ಈಗ ಅಪ್ಪರ ಎಮರ್ಜೆನ್ಸಿ ಅಂತ ಗೊತ್ತಾದ್ಮೇಲೆ ನಾನು ಹಿಂಗೆ ಬಂದಿದ್ದು.
ನಿನ್ನ ಪುರಾಣ ಪುರಸ್ಕಾರ ಇಲ್ಲಿ ಯಾರಿಗೆ ಹೇಳ್ತಾ ಇದ್ದೀನಿ ನೀನು? ನಿನ್ನ ಪುರಾಣ ಕೇಳಕ್ಕೆ ಕೂತಿದ್ದ ನಾನು? ಮಾಡೋಕ್ಕೆ ಏಮಿಲ್ವ ನನಗೆ? ನೋಡು, ಇವೆಲ್ಲ ಆಟಗಳು ಬೇಡ, ಹೇಳ್ತಾನೆ ಕೇಳ್ಕೊ. ನೀನು ನಿನ್ನ ಗಂಡನಿಗೋ ನಿನಗೋ ಅಡುಗೆ ಮಾಡಿ ಮಡಗು. ನೀನು ನಮ್ಮನ್ನಂತೂ ಊಟಕ್ಕೆ ಕರೆಯಂಗಿಲ್ಲ. ಮನೆ ಒಳಗೆ ಅಡುಗೆ ಗಿಡಿಗೆ ಬೆಳಗೋದು, ತೊಳೆದು, ಬಟ್ಟೆ ಒಗೆಯೋದು ಎಲ್ಲ ಕೆಲಸ ನಿಂದೆಯ. ಆದರೆ ನೀನು ಮಾತ್ರ ಯಾವುದೇ ಕಾರಣಕ್ಕೂ ನನಗಾಲಿ, ನನ್ನ ಗಂಡನಿಗಾಲಿ, ನನ್ನ ಮಗಳಿಗಾಲಿ ನೀನು ಊಟಕ್ಕೆ ಇಕ್ಕಂಗಿಲ್ಲ. ಹೇಳ್ತಾನೆ ಕೇಳ್ಕೊ.
ಅತ್ತೆ, ಆಯಿತು ಕಣತೆ, ತಪ್ಪಾಯ್ತು ಕಣತೆ. ಕಾಲಿಗೆ ಬೇಕಾದ್ರೆ ಬೀಳ್ತೀನಿ, ನೀವು ಇಷ್ಟೊಂದು ಕಠಿಣವಾಗಿ ನಡ್ಕೋಬೇಡಿ ಕಣತೆ. ನಿಮ್ದು ಅಮ್ಮಯ್ಯ ಅಂತೀನಿ. ನೋಡಿ, ಆಗಿದಾಯ್ತು, ಇನ್ನು ಮುಂದೆ ಚೆನ್ನಾಗಿರ್ತೀನಿ ನಾನು. ನೋಡಿ, ನನ್ನ ಪ್ರೀತಿ ಎಲ್ಲೂ ಕಳ್ಕೊಬಿಡ್ತೀನಿ ನಾನು ಭಯದಿಂದ ನಾನು ಹರೀಶನ ಜೊತೆ ಬಂದ್ಬಿಟ್ಟೆ ಹೊರ್ತು ಇನ್ನೇನು ಉದ್ದೇಶ ಇಲ್ಲ ಕಣತೆ. ಸಾಕು ಕಣತೆ, ಇಲ್ಲಿ ಗಂಟ ನೀವು ನನಗೆ ಬೋಧಿ ಆಡಿ ಎಲ್ಲ ಆಗದೆ ನಿಮ್ದು ಅಮ್ಮಯ್ಯ ಅಂತೀನಿ ಕಣತೆ. ಇದೊಂದು ಸತಿ ನಾನು ಸಂಸ್ಬಿಟ್ರತೆ. ನೋಡಿ, ಇನ್ನು ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ನಾನು.
ನಾನು ಹೇಳೋದು ಬೇಡ, ನೀನು ಕೇಳೋದು ಬೇಡ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಹೋಗು ಅಂತ ಹೇಳ್ತಾ ಇರೋದು ನಿನಗೆ. ನಾನು ಊಟ ಗೀಟಕ್ಕೆ ನೀನು ಇಕ್ಕೋದು ನಂಗೆ ಇಷ್ಟ ಇಲ್ಲ. ಮಾಡಿ ಮಡ್ಗು, ನಾವು ಇಕ್ಕ ಉಣ್ತೀವಿ ನಾವು, ನಮ್ಗೆ ಗೊತ್ತು ಇಕ್ಕ ಉಣ್ಣಕ್ಕೆ. ಮಾಡಿ ಮಡಗಬೇಕು ಅಷ್ಟೇ, ಮುಗೀತು ನಿನ್ನ ಕತೆ. ಮನೆ ಕೆಲಸ ನೀನೇ ಮಾಡಬೇಕು.
ಮಾವ, ಬನ್ನಿ ಮಾವ, ಊಟ ಮಾಡಿ.
ಎಷ್ಟು ಸತಿ ಹೇಳ್ಬೇಕು ನಿನಗೆ? ನಾನು ಇಕ್ಕೊಡ್ತೀನಿ ಹೋಗು. ನಾನು ನನ್ನ ಗಂಡಂಗೆ ಇಕ್ಕ ನನ್ಗೆ ಗೊತ್ತಿಲ್ಲ. ನೀನು ಯಾವಳು ಇಕ್ಕಕ್ ನೀನು? ಏ, ಯಾವಳು ನೀನು ಅಂತ ನೀನು ಕರೆಯಕ್ಕೆ ಬಂದಿದ್ವ? ನಾವು ಮದುವೆ ಮಾಡ್ಕೊಳಕ್ಕೆ ಬಂದಿದ್ವಲೇ? ನೀನು ಯಾವ ನಾಯಿ ಅನ್ಕೊಂಡು? ಥೂ, ನಿನ್ನ ಜನ್ಮಕ್ಕೆ ನಾಚ್ಕೈಕಿವ.
ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನಾನು ನಾನು ಹೇಳೋದು ಕೇಳು. ಸುಮ್ಮನೆ ನನ್ನ ರೇಗಿಸ್ಬೇಡ ನೀನು. ಹೇಳ್ತೇನೆ ತಾನೇ, ನೀನು ಬೇಕಾದ್ರೆ ನೀವು ಹಾಕೊಂಡು ತಿನ್ಬಿಟ್ಟು ಬಿತ್ಕೊಳ್ಳಿ ಅಂತ. ನಾವು ಬೇಕಾದ್ರೆ ನಾವು ಊಟ ಮಾಡ್ತೀವಪ್ಪ, ನಮ್ಗೆ ಗೊತ್ತಿಲ್ವಾ? ಅವತಾರ ಆಡ್ತಾಳ ಅವತಾರ ಯಾಕೆ ಮನೆಯಿಂದ ಹಚ್ಚಿ ಕೊಡಿಸ್ತಾನೆ ಇರ್ಸ್ಕೊಂಡವಳೆ ಅಂತ ಹಿಂಗೆ ಆಡ್ತಿದ್ಯಾ ಹೇಳು. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಬಾಯಿ ಮುಚ್ಕೊ ಹೋಗು ನೀನು. ಬಂದವಳೆ ನಾಟಕ ಆಡ್ಕೊಂಡು ನಿನ್ನ ನಾಟಕಕ್ಕೆಲ್ಲ ಮರಳಾಯ್ತೀನಿ ಅಂತ ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ಮನಾಳಿ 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 ಹೆಂಗೆ ನನ್ನ ಮಗನ ಜೀವನನೇ ಹಾಳು ಮಾಡ್ಬಿಟ್ಲು. ಬಂದವಳೆ ಯಾವ ಮುಖ ಹೊತ್ಕೊ ಬಂದೆ ನೀನು? ನಾಚಿಕಾಯ್ಕೊ ನಿನ್ನ ಜನ್ಮಕ್ಕೆ. ಅವನೇನ ಗಂಡಸು ಕರ್ದ, ನಿನ್ನ ಬುದ್ಧಿಯಲ್ಲಿ ಹೋಗಿತ್ತು, ಲದ್ದಿ ತಿನ್ನಕ್ಕೆ ಹೋಗಿತ್ತ ನಿನಗೆ.
ಏನು ಲೇತಾಗ ಸುಮ್ಮನಿರ್ಲೆ, ನೀನೇನು ಹಿಂಗೆ ಅಡಿಯ ನೀನು? ಇನ್ನೇನು ಮಾಡೋಕ್ಕಾದದು, ಸುಮ್ಮನಿರು.
ಇನ್ನೇನು ಮಾಡೋಕ್ಕಾಗದು ಅಂದರೆ ಇಕ್ಕಿಸ್ಕೊಂಡು ಕುಟೆ ಓಡ್ ಬಂದಿರೋ ಕುಟೆ ನೋಡು, ಮಾಡಿ ಮಡಗ್ತಾಳೆ. ಏನಾರು ಅಪ್ಪನ ಮನೆಯಿಂದ ತರಕ್ಕಿಲ್ಲ, ಸರಿಯಾ? ಈಗ ಕೊಡ್ತೀನಿ, ಊಟ ಮಾಡು. ಅವಳ ಕೈಲಿ ಊಟ ನಿಕ್ಕಿಸ್ಕೊಂಡು ಬೇಡ ನೀನು, ನೀರು ನಿಸ್ಕೊಂಡು ಕುಡಿಬೇಡ. ಮಾಡಿ ಮುಡುಗ್ಲಿ, ಮಾಡ್ಕೊಂಡು ತಿನ್ನೋದು ಏನಂತೆ? ಅವಳ ಕೈಲಿ ಬೇರೆ ಕುಸ್ಕೊಂಡು ನಂಟಸ್ತಾರ ಮಾಡ್ಬೇಕಾ?
ಈಗ ಆಗಿದ್ದಾಯ್ತು, ಸುಮ್ಮನಿರು ನೀನು. ಒಳ್ಳೆ ಆಡವೆ ನೀನು. ಅವಳು ಮಾಡ್ಬೋದಂತ ತಿನ್ನ ಹಾಕಿಸ್ಕೊಂಡು ತಿನ್ಬಿಟ್ರೆ ಏನದದು? ಸುಮ್ಮನಿರ್ಲೆ ಅತ್ತಾಗ, ಆಯಿತು, ಇನ್ನೇನು ಮಾಡೋಕ್ಕಾದಲ್ಲೇ, ಸುಮ್ಮನಿರು. ನೀನು ಸರಿಯಾಗಿದ್ದಿದ್ರೆ ಹೋಗಿ ಕೇಳ್ಬಿಟ್ಟು ರಾಜರಷ್ಟು ಮದುವೆ ಮಾಡ್ಕೊಬೋದಾಯ್ತು. ಈಗೇನಾಯಿತು, ಅವ್ರಿಗೆ ದುಡ್ಡು ಖರ್ಚು ಉಳ್ಕತ್ತು, ದುಡ್ಡೇ ಖರ್ಚಾಗ್ದಂಗೆ ಆಯಿತು ಈಗ.
ಪ್ಲ್ಯಾನ್ ಮಾಡಿ ಕಳ್ಸಿರೋದು ಕತೆ ಬಾ. ಇನ್ನೂ ಗೊತ್ತಾಯ್ತಲ್ಲ ನಿನಗೆ, ಇನ್ನೂ ದಡ್ಡ ಬಿದ್ದೋಗಿದೆಯಾ, ಇನ್ನೂ ಗೊತ್ತಾಯ್ತು ನಿನಗೆ ಅವರು ಒಳಾಡ್ತಾ ಹೆಂಗೆ ಅಂತ. ಪ್ಲ್ಯಾನ್ ಮಾಡಿ ಕಳ್ಸೋರ್ ಕಣ್ಮರಿಯ, ಪ್ಲ್ಯಾನ್ ಮಾಡಿ ಕಳ್ಸಿರೋದು ಇವೆಲ್ಲವ. ಅವ್ರು ಎಲ್ಲ ಬುದ್ಧಿನೂ ಕಲ್ತವ್ರೆ, ಎಲ್ಲ ಥರದಲ್ಲೂ ಅವ್ರಿಗೆ ಗೊತ್ತು ನಾಟಕಗಳು. ಪ್ಲ್ಯಾನ್ ಮಾಡಿ ಕಳ್ಸಿರೋದು ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನವೇನು ದಡ್ರು ಅನ್ಕೊಬಿಟ್ಟಿರ್ಬೇಕು. ಖರ್ಚು ಉಳ್ಸೋಕ್ ಸಲುವಾಗಿ ಜೊತೆ ಮಾಡಿ ಕಳ್ಸಿರೋದು ಕತೆ ಹಾಕುವ ಅವಳು ಅವಳು ಅವನು ಸೇರ್ಕೊಂಡು.
ಈಗ ಸುಮ್ಮನಿರೀಗ, ಈಗ ಯಾವ ಸುದ್ದಿನೂ ಬೇಡ, ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಇನ್ನೇನು ಮಾಡಿಯೇ?
ಹಾಂ, ಅಡ್ಜಸ್ಟ್ ಮಾಡ್ಕೊಳಕ್ಕೆ ತೀಟ್ ಬರ್ತದೆ ಬಾ. ಅವಳು ತರಕ್ಕೆ ಹೋಗಿದ್ನ ನಾನು, ಹೋಗಿ ಮದುವೆ ಮಾಡ್ಕೊಬರಕ್ಕೆ ಹೋಗಿದ್ನ. ಅಡ್ಜಸ್ಟ್ ಮಾಡ್ಕೊಂಡಿರೋಕ್ಕೆ ನನಗೆ ನಾನೇ ಬರ ಬಂದಿದ್ದು ಮರೇ, ನೀನೇನೇ ಹೇಳ್ತಿದ್ದಿ ನೀನು. ನಾನಂತೂ ಯಾವುದೇ ಕಾರಣಕ್ಕೊಳ್ಳ ಸೊಸೆ ಅಂತ ಒಪ್ಪಕ್ಕಿಲ್ಲ ನಾನು. ಮನೆ ಒಳಗೆ ಇರ್ಸ್ಕೊಳಕ್ಕೂ ಇಷ್ಟ ಇಲ್ಲ. ನೀನು ಅವನು ಬರವಂತ ಮಾಡಿದ್ರಲ್ಲ ಅಂದ್ಬಿಟ್ಟು ನಾನು ಇರ್ಸ್ಕೊಂಡಿರೋದು ಅಷ್ಟೇ. ಥೂ, ನಿಜವಾಗ್ಲೂ ಇವಳು ಈ ಥರದವಳು ಅಂತ ಗೊತ್ತಿತ್ತಿಲ್ಲ ನನಗೆ. ಮಳ್ಳಿ ಹಂಗೆ ಮಳ್ಳಿ ಹಂಗೆ ಇತ್ಕೊಂಡು ನನ್ನ ಮಗನ ತಲೆಗೆಡ್ಸಿ ನನ್ನ ಮಗನ್ನ ಈ ಥರ ಮಾಡ್ಬಿಟ್ಲಲ್ಲ. ಯಾವಾಗಲೂ ತಂಗಿ ತಂಗಿ ಅಂತ ಬಿದ್ದೆ ಸಾಯ್ತಿದ್ದ ನನ್ನ ಮಗ. ಹೇಳೋನು ಎಷ್ಟೋ ಸತಿ, ಅಮ್ಮ ತಂಗಿ ಮದುವೆ ಮಾಡಗಂಟ ನಾನು ಮದುವೆ ಆಯ್ಕಿಲ್ಲ ಕಣಮ್ಮ, ಅವಳು ಮದುವೆ ಮಾಡ್ಬಿಟ್ಟೆ ಆಗೋದು ಅಂತಿದ್ದ. ಊರು ಮುಂದಾಗೆ ಕರ್ಕೊಬರಂಗೆ ಮಾಡಾಳು ನೋಡು ಯಾವ ಥರ ಮಳ್ಳಿ ಹಂಗೆ ಮಳ್ಳಿ ಮಳ್ಳಿ ಮಳ್ಳು ಮುಂಡೆ ನೆನ್ಸ್ಕೊಂಡ್ರೆ ಮೈಯೆಲ್ಲವ ರಕ್ತ ಕೊತ್ತ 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 ಕುದೀತದ ನನಗೆ ಗೊತ್ತಾ, ಮಾಡಿರೋ ನ್ಯಾಯ ಮೋಸಕ್ಕೆ.
ಈಗ ಆಯಿತು, ಸುಮ್ಮನಿರೀಗ. ಸುಮ್ಮನೆ ಹಿಂದ್ಲು ಮುಂದ್ಲುದೆಲ್ಲ ಎತ್ತಾಡ್ಕೊಂಡು ಅದು ಇದು ಅನ್ಕೊಂಡು ಸುಮ್ಮನೆ ತಲೆ ತಿನ್ಬೇಡ, ಸುಮ್ಮನಿರ್ಲೆ ತಗ. ಆಯಿತು, ಆಗಿದ್ದಾಯ್ತು, ಹೋಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾದದು? ಏನೋ ಋಣ ಸಂಬಂಧ ಇತ್ತು, ಏನೇ ಒಂದು ಆಗ್ಬೇಕಾದ್ರೂ ಋಣ ಸಂಬಂಧ ಇಲ್ದಾನೆ ಆದದ? ಏನೋ ಸಂಬಂಧ ಇತ್ತು, ಆಯಿತು ಬಿಡು. ಏನು ಬೇರೆಯಾರ ಏನು ಗೊತ್ತಿಲ್ಲದ ಜಾಗಕ್ಕೆ ಕರ್ಕೊಬಂದಿದ್ದಾನೆ, ಬೇರೆನ ಕರ್ಕೊಬಂದಿದ್ದಾನೋ ಗೊತ್ತಿರೋರು ತಾನೇ. ಸುಮ್ಮನಿರು. ಈಗ ಏನಂತ, ಈಗ ನಿನ್ನ ತಮ್ಮನ ಮಗಳೇ ತಾನೇ, ಇನ್ನೇನಾಗಬೇಕು ನಿನಗೆ?
ಆ ತಮ್ಮನ ಮನೆ ರೀ, ಒಂದು ಹಬ್ಬಕ್ಕೆ ಕರೆಯಕ್ಕೆ ಬನ್ನಿ, ಫೋನ್ ಮಾಡ್ತಾನೆ ಗೌರಿ ಹಬ್ಬಕ್ಕೆ ಅವನು ಮಾಡಲಿ ಪೆಟ್ಟು. ಈಗ ನೋಡು ಕಲಿಸ್ತೀನಿ ಹೆಂಗೆ ಅಂತ ಕಲ್ಸಕ್ಕೆ ನನ್ಗೆ ಗೊತ್ತು. ಇನ್ಮೇಲೆ ನೋಡ್ಕೊ ಹೆಂಗೆ ಕಲಿಸ್ತೀನಿ ಅಂದ್ಬಿಟ್ಟು. ನಾವು ಹೇಳ್ದಾಗ ಕೇಳ್ಕೊ ಬಿದ್ದಿದ್ರೆ ಬಿದ್ದಿರ್ಬೋದು ಇವಳು, ಇಲ್ಲಾಂದ್ರೆ ಹೋಯ್ತಾ ಇರ್ಬೋದು ಅಷ್ಟೇ ಅಂತವು.
ಅಂಥವೇನು ಮುಲಾಜಿಲ್ಲ ಅಂಥವು. ನಿಜವಾಗ್ಲೂ ನನಗೆ ಎಷ್ಟು ಕೋಪ ಬರ್ತದೆ ಗೊತ್ತ ನನಗೆ. ಓಹ್, ಗೌರಿ ಹಬ್ಬಕ್ಕೆ ಬರೀ ಫೋನ್ ಮಾಡ್ತಿರಲ್ಲ, ಫೋನ್ ಮಾಡಿ ಕರಿತಿದ್ರಲ್ಲ ನನ್ನ. ಏನು ನಾಯಿ ಆಗಿದ್ನ ನಾನು ಕರೆದಕ್ಷಣ ಚುಚ್ಚು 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 ಅಂದಕ್ಷಣ ಓಡೋಕಕ್ಕೆ? ನಾಯಿಗಳ ಎಲ್ಲಿ ಬಿಡ್ಬೇಕು ಅಲ್ಲೇ ಬಿಡಬೇಕು. ಥೂ.
ಸರಿ ಈಗ ಸುಮ್ಮನಿರ ಆಯ್ತು, ಈಗ ಏನು ಮಾತಾಡಬೇಡ ನೀನು. ಅಪ್ಪ ಊಟ ಮಾಡ್ಪಪ್ಪ, ಮಾಡ್ತಿರು ಹೋಗಪ್ಪ, ಮಾಡ್ತಿರು ಹೋಗು. ನಿಮ್ಮ ಅವ್ವ ಈಗ ಕೊಟ್ಟಳಂತೆ ಉಣ್ತೀನಂತೆ. ಯಾಕೆ ಪ್ರೀತಿ ಕೊಟ್ಟು ಒಳಗೆ ಹೋಗಿಲ್ವಾ? ಬಾಯಿ ಮುಚ್ಚ ಕೂತ್ಕಲ್ಲ ನೀನು, ಮಾಡೋದೆಲ್ಲ ಮಾಡ್ಬಿಟ್ಟವಳೆ, ಯಾವ ಥರ ಆಡುವೆ ನೀನು? ಈಗ ಅಂತವಳಲ್ಲ ಅವಳು, ಈಗ ಕುತ್ಕೊಂಡು ಉಣ್ಣಕ್ಕೆ ಕುಡ್ದು ಅಂತ ಇನ್ನೇನು ಮಾಡಾನೆ? ಸುಮ್ಮನೆ ಇರಬೇಕು, ಹೊಸ ದಿವಸ ಕಾಲ ಕಳಿಲ್ಲ, ಸುಮ್ಮನೆ ಎಲ್ಲ ಸರಿ ಆಯ್ತದೆ. ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡ್ತೀನಿ ಬಿಡು. ನೀವು ಓಡೋಗಿ ಹೋಗಿ ಏನು ಕೇಳಿದ್ರೆ ನಾನೇ ಹೋಗಿ ಕರ್ಕೊಬತ್ತಿದ್ದೆ ನಾನು. ಆಗ್ಲಿಂದ ಕೇಳಿದ್ರಿ ನೀವು, ಅದೊಂದು ಹಿಡ್ಕೊಬಿಟ್ಟಾನೆ, ಆಗ್ಲಿಂದ ಯಾಕೆ ಕೇಳಿದ್ರಿ, ಆಗ್ಲಿಂದ ಯಾಕೆ ಕೇಳಿದ್ರಿ ಅಂತ. ಓ ಮಾಡಕಂತ ಸುಮ್ಮನೆ ಇರಬೇಕಾಗಿತ್ತು. ನಿಮ್ಮನ್ನ ಯಾರು ಪ್ರೀತಿಸ್ಕೊಂತ ಅಂದಿದ್ದೋ ಹೇಳಿದ್ವ ನಾವು? ಸುಮ್ಮ ಕೂತ್ಕಪ್ಪ, ನಿಮ್ಮ ಮೂಗ್ನಾರ್ಕ ನೀವು ಮಾತಾಡ್ಕೊಬೇಡಿ ನೀವು. ಹೋಗ ಸುಮ್ಮನೆ ಇದು ಬಿಡು ನೀನು. ಈಗ ತಲೆ ಕೆಡ್ಸ್ಬಿಟ್ಟು ಹೋದ್ಲು ಇಷ್ಟ ಕಂಡ ನಿಮ್ಮ ಅವ್ವ, ಈಗ ನೀನು ತಲೆ ಕೆಡ್ಸಕ್ಕೆ ಬರುವೆ ನೀನು. ನೋಡ್ಲಾ, ಮಾಡಿ ಮುಡ್ಗ ಕೇಳು. ಆದರೆ ಈ ಕಳ್ಳಿ ಉಂಡ್ಲಿ, ಉಂಡರ ಹೊಸ್ಕೊಂಬನಿ ಕಳ್ಳಿ ಅಷ್ಟೇಯ. ಸುಮ್ಮನೆ ಊಟಕ್ಕೆ ಕರೆಯೋದು, ತಿರ್ಗಾ ಅವಳು ಬೊಯ್ಯೋದು ಆಡೋದು ಅವೆಲ್ಲ ಬೇಡ. ಅಡುಗೆ ಮಾಡಿ ಮಡಗಬೇಕು, ಮುಗೀತು. ಉಂಡ್ರೆ ಉಂಡ್ಲಿ, ಉಂಡರ್ ಇರಲಿ, ಇನ್ನೇನು ನಾವೇನೇನು ಮಾಡೋಕ್ಕಾಗಿಲ್ಲ. ಈಗ ಕೊಟ್ರೆ ನನ್ಗೆ ಈಗ ಕೊಡಲಿ, ಈಗ ಕೊಡ್ದಾರ ಇಸ್ಕೊಂಡು ಮನೆ ಕಳದಲ್ಲಿ ನಾನು ಊಟಕ್ಕೂ ಕರಿಬೇಡನು, ನನ್ನ ಕೈಗೆ ನೀರು ಕೊಟ್ಟು ಇಕ್ಕೋದು ಬೇಡ. ಸುಮ್ಮನೆ ಯಾವ ಬಡಿಯೋದು ಬೇಕು ಇವಕ್ಕೆ, ಇವು ಬಡಿಯೋದು ಕೊಟ್ಟು ಎಲ್ಲ ಹೊಡೆದಾಡೋಕ್ಕಾಗಿಲ್ಲ ನಮಗೆ. ಆಯಿತು, ಈಗ ಏನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆ ಓರಾಗ್ತದೆ ಹಿಂಗೆ. ಚೆನ್ನಾಗಾಗ್ತದೆ ಬಿಡು. ಸರಿ ಸಾ, ನಾನೊಂದು ಮಾತು ಹೇಳೋಣ. ಅವಳು ತಂಟೆಗೆ ಹೋಗೋದು ಬೇಡ, ಅವಳು ಸುದ್ದಿಗೆ ಹೋಗೋದು ಬೇಡ, ಅವಳು ಆದಿಗೆ ಹೋಗೋದು ಬೇಡ. ನಿಮ್ಮ ಪಾಡಿಗೆ ನೀವೀರ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಇನ್ನೇನೋ ಹೋಗಿ ಸುಮ್ಮನೆ ತಲೆಗೆಡ್ಸ್ಬೇಡ ನೀನು. ಒಳ್ಳೆ ಹೇಳಿದ್ನೇ ಹೇಳಿ, ಮಾತಾಡಿದ್ನೇ ಮಾತಾಡಿ. ಇಷ್ಟೋ ಗಂಟ ನಿಮ್ಮ ಅವ್ವ ತಲೆಗೆಡ್ಸಾಳೆ, ಈಗ ನೀನು ಬಂದಿದ್ದೀಯಾ? ಇರಲಿ ಬಿಡು ಆಯಿತು. ಇವು ಬಡ್ಡೆ ಮಕ್ಳ ಮಧ್ಯದಲ್ಲಿ ಸಿಕ್ಕಾಕೊಂಡು ನಾವು ಸಾಯ್ಬೇಕಲ್ಲ ಹೇಳು. ತರದ್ರು ಬಡ್ಡೆ ಮಕ್ಳ ಕೈಲಿ ಅವಳು ಒಂಥರ ಆಡ್ತಾಳೆ, ಇವು ಒಂಥರ ಆಡ್ತವೆ. ಏನು ಏನಾಗಬೇಕು ಕಂಡೆ ನಾವು ಹೊತ್ತಾಗೆ ಬುದ್ಧಿಗೆ ಸೇರ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.